ರೈತರೇ, ಗಮನದಿಂದ ಕೇಳಿ. ತೂಟೆ ಗಿಡಗಳಿಗೆ ಆರೋಗ್ಯಕರ ಎಲೆಗಳು ಬರಲು ಮಣ್ಣು ಆರೋಗ್ಯವಾಗಿರಬೇಕು. ಖುಬಾ ಮಣ್ಣು ಸುಧಾರಕ ಎಲ್ಲಾ ಪೋಷಕಾಂಶಗಳನ್ನು ಸಮೃದ್ಧವಾಗಿ ನೀಡುತ್ತದೆ. ಬೇರೆ ಯಾವ ಗೊಬ್ಬರ ಅಥವಾ ರಾಸಾಯನಿಕ ಬೇಕಾಗಿಲ್ಲ. ಹಂಗಾಮಿನ ಪ್ರಕಾರ ಖುಬಾ ಉತ್ಪನ್ನಗಳನ್ನು ಹೀಗೆ ಬಳಸಿ. ಬೇಸಿಗೆ – ಮಾರ್ಚ್ ರಿಂದ ಮೇ – ಐದು ಚೀಲ ಮಣ್ಣು ಸುಧಾರಕ, ಎರಡು ಪ್ಯಾಕೆಟ್ ಬೂಸ್ಟರ್, ಎರಡು ಪ್ಯಾಕೆಟ್ ಗ್ರೋತ್ ಪ್ರೊಮೋಟರ್. ಬೇರು ಹತ್ತಿರ ನೀರು ಹಾಕಿ ಅಥವಾ ಎಲೆಗಳ ಮೇಲೆ ಸಿಂಪಡಿಸಿ. ಮಲ್ಚ್ ಹಾಕಿ, ಏಳು ಹತ್ತು ದಿನಕ್ಕೊಮ್ಮೆ ನೀರು ಹಾಕಿ ಮತ್ತು ಲೆಮನ್‌ಗ್ರಾಸ್, ಚೆಂಡು ಹೂ, ತುಳಸಿ, ಪುದೀನಾ ಬೆಳೆಸಿ. ಮಳೆಗಾಲ – ಜೂನ್ ರಿಂದ ಸೆಪ್ಟೆಂಬರ್ – ನಾಲ್ಕು ಚೀಲ ಮಣ್ಣು ಸುಧಾರಕ, ಎರಡು ಪ್ಯಾಕೆಟ್ ಬೂಸ್ಟರ್, ಎರಡು ಪ್ಯಾಕೆಟ್ ಗ್ರೋತ್ ಪ್ರೊಮೋಟರ್. ಒಣಹವಾಮಾನದಲ್ಲಿ ಸಿಂಪಡಿಸಿ, ಮಳೆಯಲ್ಲಿ ಬೇರು ಹತ್ತಿರ ನೀರು ಹಾಕಿ. ನೀರು ನಿಂತುಕೊಳ್ಳದಂತೆ ಮಾಡಿ, ಅಜ್ವೈನ್, ಶುಂಠಿ, ಅರಿಶಿನ, ಹೆಸರಿಗೆ, ವಚಾ ಬೆಳೆಸಿ. ಚಳಿಗಾಲ – ಅಕ್ಟೋಬರ್ ರಿಂದ ಫೆಬ್ರವರಿ – ಮೂರು ಚೀಲ ಮಣ್ಣು ಸುಧಾರಕ, ಎರಡು ಪ್ಯಾಕೆಟ್ ಬೂಸ್ಟರ್, ಎರಡು ಪ್ಯಾಕೆಟ್ ಗ್ರೋತ್ ಪ್ರೊಮೋಟರ್. ಹನ್ನೆರಡು ಹದಿನೈದು ದಿನಕ್ಕೊಮ್ಮೆ ನೀರು ಹಾಕಿ, ಕೊಯ್ಲು ಆದ ನಂತರ ಕತ್ತರಿಸಿ, ಕೊತ್ತಂಬರಿ, ಮೆಂತ್ಯೆ, ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ ಬೆಳೆಸಿ. ಗಡಿಗಿಡಗಳಾಗಿ ಬೇವು, ಸಿಟ್ರೊನೆಲ್ಲಾ, ಲೆಮನ್‌ಗ್ರಾಸ್, ಹೊಂಗೆ ಬೆಳೆಸಿ. ನೆನಪಿಡಿ, ಯಾವುದೇ ರಾಸಾಯನಿಕ ಬೇಡ. ಬೇರು ಹತ್ತಿರ ಭಾರವಾದ ಯಂತ್ರ ಬೇಡ. ಖುಬಾ ಉತ್ಪನ್ನಗಳು ಎಲ್ಲಾ ಪೋಷಕಾಂಶಗಳನ್ನು ಸ್ವಾಭಾವಿಕವಾಗಿ ನೀಡುತ್ತವೆ. ಎಲೆಗಳ ಬ್ರಿಕ್ಸ್ ಹನ್ನೆರಡಕ್ಕಿಂತ ಹೆಚ್ಚು ಇರಲಿ, ಹೀಗಾದರೆ ಹುಳುಗಳು ಬಲವಾಗುತ್ತವೆ. ನಮ್ಮ ಮಣ್ಣನ್ನು ಉಳಿಸಿ, ಪೋಷಿಸಿ, ಜಗತ್ತಿಗೆ ಉತ್ತಮ ರೇಷ್ಮೆ ನೀಡೋಣ. ಪ್ರತಿಯೊಂದು ಬೆಳೆಗೂ ಯಶಸ್ಸು ಮತ್ತು ಸಮೃದ್ಧಿ ಇರಲಿ.